ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಏನು ಕೇಳಾಕತ್ತಿದ್ರಿ ಅಂದ್ರೆ, ಯಾಕೆ ಅಜ್ಜಿ ಎದ್ದು ಓಡಾಡಂಗಿಲ್ಲ ಅಂತ ಕೇಳಾಕತ್ತಿದ್ರಿ. ಬರ್ತೈತಿ, ಟೈಮ್ ಬರ್ತೈತಿ, ಅಜ್ಜಿ ಎದ್ದು ಓಡಾಡೋ ಟೈಮು ಬರ್ತೈತಿ ನೋಡ್ರಿ. ಮುಂದೆ ಕತಿ ಹೋದಂಗೆ ಹೋದಂಗೆ ಇವತ್ತು ನೀವೆಲ್ಲರೂ ಕೇಳಾತಿದ್ದಕ್ಕೆ ಅಜ್ಜಿನ ಎಬಿಷೆ ಇಲ್ಲಿ ಕುಂಡ್ರಸೀನಿ. ಯಾಕಂದ್ರೆ ಮಳಿ ಹತ್ತೈತಿ ಸಿಕ್ಕಾಪಟ್ಟೆ, ಅಜ್ಜಿಗೆ ಭಾಳ ತಂಡ ಹತ್ತೈತಿ ಅಂತ ಹೇಳಿ ಬಂದು ಇಲ್ಲಿ ಕುಂತಾಳ ಅಜ್ಜಿ. ನೋಡ್ರಿ ಮುಂದೆ ಏನಾಕೈತೆ ನೀವು. ಏನು ಮಳಿ ಹಚ್ಚಿಬಿಟ್ಟೈತವ, ಜಿಟಿ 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 ಚಿ ಚಿ ಸಾಕಾಗಿ ಹೋಗೈತೆ. ಒಂದು ಅರಿ ಒಣಗಲ್ವು, ಏನು ಒಣಗಲ್ವು. ಏ ಹಾಕೊಂಡು ಮುಗಿಸ್ ಮುಗಿಸ್ ನಾರಾಕದ್ಬಿಟ್ಟು ಹಾಕೊಂಡಿದ್ದ ಅರಿವಿ ಹೆಂಗೆ ಒಣಗಿ ಹಾಕೋದು, ಎಲ್ಲಿ ಒಣಗಿ ಹಾಕೋದು ಲೆಕ್ಕ ಹರಿವಾತತ್ತಾಗ. ಏ ಗಿರಿಜಿ ಬಂದ್ಲ ನನ್ನ ಮೊಮ್ಮಗಳು? ಆ ಬರ್ತಾಳ ಬರ್ತಾಳ್ರಿ, ಮಳಿ ಹತ್ತೈತಲ್ಲ ಜೋರು, ಅದಕ್ಕೆ ಬಸ್ ಒಂದಿಟ್ಟು ತಡ ಆಗಿರ್ತಾವ, ಬರ್ತಾ ಬರ್ತಾ. ಈ ಹುಡುಗಿ ಲಘು ಬರ್ಬೇಕಿತ್ತು, ಯಾಕೆ ಇಷ್ಟೊತ್ತು ಲೇಟ್ ಆತ? ಛತ್ರಿ ಒಯ್ದಾಳೋ ಇಲ್ಲೋ, ಮಳಿ ಎಲ್ಲ ಜೋರು ಹತ್ತೈತಿ. ಫೋನರ ಹಚ್ಚಲೇನ? ಇವ್ರ ಅಪ್ಪನ ಬಸ್ ಸ್ಟ್ಯಾಂಡಿಗೆ ಕಳ್ಸಾಕ್ ಬರ್ತೈತಿ, ತೋರ್ಸ್ಕೊಂಡ ಬಂದಿರ್ತೈತಿವ ಏನು ಮತ್ತೆ. ಯವ್ವ ಮಗಳ ಬಂದ್ಯಾ? ಎಷ್ಟು ತಡ ಮಾಡಿದೀವ? ಏಕೆ ಕ್ಲಾಸ್ ಮಾಡಿದ್ದು ಮತ್ತೆ? ಅಯ್ಯೋ ಯವ್ವ, ಅದೊಂದು ದೊಡ್ಡ ಕತಿವೆ ಹೇಳ್ತೀನಿ. ಥಂಡಿ ಭಾಳ ಹತ್ತೈತ್ವೆ, ಒಂದು ಕಪ್ ಚಾ ಮಾಡ್ಕೊಂಬ. ಅಲ್ಲೇ ಮಾಡ್ಕೊಂಡು ಬರ್ತೀನಿ. ನಿಮ್ಮ ಅಮ್ಮಗೇನು ಥಂಡಿ ಭಾಳ ಹತ್ತತ್ತಂತ, ಅದಕ್ಕೆ ಬಿಸಿ ಬಿಸಿ ಬಜ್ಜಿ ಮಾಡತ್ತೀನಿ, ಚಾನು ಮಾಡ್ತೀನಿ. ಯಾಕೆ ಇಷ್ಟ ತಡ ಆತ? ಏನ್ರ ಕೆಲಸ ಇತ್ತಾ? ಅದಾ ಅದೇನಾತಂದ್ರೆ ಸಿದ್ಧಾರ್ಥವ್ರು ಬಂದಿದ್ರಲ್ಲ, ನನ್ನ ಫೋನು ಅವ್ರ ಫೋನು ಅದ್ಲ ಬದ್ಲಿ ಆಗಿದ್ದುವ. ಅದು ಹೆಂಗಾಗಿದ್ದನೋ ಏನೋ ಗೊತ್ತಾಗದೆ ತೊಗೊಂಡಿದ್ವೋ ಏನೋ ಆಗಿತ್ತು. ಮತ್ತು ಅವ್ರ ಆಫೀಸನ್ನು ಭಾಳ ಕೆಲಸ ಇರ್ತಾವಲ್ವೇ, ಹಿಂಗಾಗಿ ಅದನ್ನು ಕೊಡಾಕಂತ ಬಂದಿದ್ರು ನನ್ನ ಕಾಲೇಜ್ ಕಡೆ. ಹಂಗೆ ಇತ್ತಲ್ಲ, ಒಂದು ಚಹಾ ಕುಡ್ದು ಹೋಗೋಣ ಬಾ, ಹಂಗೆ ನೀನು ಹೆಂಗೆ ಕಳಿಸೋದು ಅಂತಂದ್ರೆ ಹಿಂಗಾಗಿ ಇಬ್ಬರು ಕೂಡ ಚಹಾ ಕುಡ್ದು ಬಂದು, ಹಿಂಗಾಗಿ ತಡ ಆತು. ಓ ಹೌದಾ? ಅದೇನು ಚೇಂಜ್ ಆತ್ಲೆ ನಿಂದು ಅವ್ರ ಫೋನು? ಏವ ಅದು ಹೆಂಗಾತು ಆಗಿ ಹೋತ, ಅದಕ್ಕೆ ತಡ ಆಗಿ ಬನ್ನಿ. ಪಾಪ ಏನು ಕೆಲಸ ಇತ್ತು ಫೋನ್ಯಾಗ, ಪಾಪ ಮೊದಲೇ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಅವ. ಆತು ಕೊಟ್ಟು ಬಂದಿಲ್ಲ, ಚಲೋ ಆತು ಬಿಡು. ನಡಿ, ಕೈಕಾಲು ಮುಖ ತಕೋ, ಅರ್ವಿ ಕಳಿ ಅಂತ ಹೋದಾವು, ಬೇರೆ ಅರ್ವಿ ಹಾಕೋ. ನಡಿ, ಬಿಸಿ ಬಜ್ಜಿ ಮಾಡತ್ತೀನಿ, ಅಮ್ಮನಿಗೆ ಅಮ್ಮಗೂ ನಿಂಗೂ ಚಹಾ ಕೊಡ್ತೀನಿ. ನಡಿ ನಡಿ ಒಳಗೆ ನಡಿ. ಗಿರ್ಜಿ, ಲೇ ಗಿರ್ಜಿ. ಓ ಶಾಂತಕ, ಏ ಬಾರೇಕ ಒಳಗದನ್ ಬಾ. ಯಾರು ಶಾಂತಕ್ಕನ? ಬಾ ಬಾ ಒಳಗೆ ಬಾ. ಹ್ಞೂ ಹ್ಞೂ ಬೇ ನಾನು ಶಾಂತಕ. ಯಾಕ ಮಕ ಎಲ್ಲ ಸಪ್ಪಗೈತಿ, ಯಾಕೇನಾತ? ಏನಂತ ಹೇಳಿ ಬಿಡ್ಲೆ ಗಿರ್ಜಿ, ನೀನು ನಮ್ಮ ಕಡೆ ನಮ್ಮ ಮನೆ ಕಡೆ ಬಂದಿಲ್ಲ ಹೇಳ್ಬೇಕಂದ್ರೆ, ಹಿಂಗಾಗಿ ನಾನು ನಿಮ್ಮ ಮನೆ ಕಡೆ ಬರ್ಬೇಕಾತ್ ನೋಡ. ಯಾಕ ಶಾಂತಕ ಏನಾತ? ಏನಂತ ಹೇಳಿ ಬಿಡ್ಲೆ ಗಿರ್ಜಿ, ಇವತ್ತ ಈಕಿ ನಮ್ಮ ಪಾರಿ ಆ ಇವ್ರ ಮನ್ಯಾಗ ಇವ ಸಿದ್ಧಾರ್ಥಕ ಮನ್ಯಾಗ ಒಂದೆರಡು ಹೂವಿನ ಗಿಡ ತಂದಿದ್ಲವ. ಅವ್ನು ಹಿತ್ಲಾಗ ಹಚ್ಚಾಕಂತ ಹೋದಾಗ ಯಾರೋ ನಮ್ಮ ಹಿತ್ಲಾಗ ಒಂದು ಬಂಗಾರ ನೆಕ್ಲೆಸು ಒಂದು ಮಣ್ಣಿನ ಗಡಿಯಾಗ ತೆಗೆದಿಟ್ಬಿಟ್ಟಾರ್ಲಿ. ಅದಕ್ಕಿಗೆ ಕೈಗೆ ಸಿಕ್ಬಿಡ್ತಿವತ್ತ ಗಿಡ ಹಚ್ಚೋತ್ನಾಗ. ಏನ ನೆಕ್ಲೆಸ ನಿಮ್ಮ ಹಿತ್ಲಾಗ ಯಾರು ಇರ್ತಾರ ಸಂತಕ? ಅದು ಮಣ್ಣಿನ ಗಡಿಗ್ಯಾಗ ಹೊಳಿ ಕಲ್ದದು ಇರ್ಬೇಕು ನೋಡ, ನಿಧಿ ಗಿದಿ ಇರ್ಬೇಕು ನೋಡೆ.
ಹೊಗಲೆ ಎಲ್ಲಿ ನಿಧಿ ಎಲ್ಲಿ ಪಿತಿ, ಹೊಸ ನೆಕ್ಲೇಸ. ಹಂಗಾರೆ ಯಾವ್ಯಾಕೆರೆ ಬಿಡಾಡಿದ್ದಿದ್ದ ಅದೆಲ್ಲಿ ಬಂಗಾರದ ಯಾವ್ಯಾಕೆ ಇಡ್ಬೇಕು ಬಿಡ ಇವ ನಮ್ಮ ಹಳ್ಳಿಯಾಗ, ಅದು ನಿಮ್ಮ ಹಿತ್ತಲಾಗ ಬಂದ ಎಲ್ಲಿ ಬಂಗಾರ ತಿದ್ದಿತ್ತ. ಆ ಹುಡುಗರದು ಏನ್ರ ಆಟ ಆಡ್ತಿರ್ತಾವಲ್ಲ, ಹಿಂಗಾಗಿ ನೆಕ್ಲೇಸ್ ಅದು ಪಕ್ಲೇಸ್ ಅದು ಇಟ್ಟಿರ್ಬೇಕು ತಗೋ. ಏನು ದೊಡ್ಡ ಆಗೋದೈತೆ, ಅದಕ್ಕೆ ಯಾಕೆ ಇಷ್ಟು ಗಾಬರಿ ಆಗಿ ನೀನು? ನಾನು ಹಂಗ ಹುಡುಗರದು ಇಟ್ಟಿದ್ರ ತಲೆ ಕೆಡ್ಸ್ಕೊಳ್ಳೋ ಮಗಳಲ್ವ ಗಿರ್ಜಿ. ಬಂಗಾರದ್ಲೇ ಅದ ಯಾರು ತೊಲಿದೈತೆ? ಏನು ಬಂಗಾರದ? ಹ್ಞೂ ಈಗ ನನ್ನ ಅನುಮಾನ ಏನಂತಂದ್ರೆ, ಮೊನ್ನೆ ನಮ್ಮ ಮೀನಿ ಆ ಫಂಕ್ಷನ್ಗೆ ಹೋಗಿ ಬಂದ್ಲಲ್ಲ ಇವ, ಅಲ್ಲಿ ಒಂದು ಬಂಗಾರದ ನೆಕ್ಲೆಸ್ ಕಳೆಯತ್ತಂತೆ ಗುಲ್ಲೆ ಎಪ್ಪಲಿಲ್ಲ ಊರೆಲ್ಲ. ನಂಗೆ ಯಾಕೋ ನಮ್ಮ ಮೀನಿ ಕೈವಾಡನ ಅನಿಸ್ತದೆ. ಮನೆಗೆ ಪೊಲೀಸರು ಬರ್ತಾರಂತ ಹೇಳಿ ಬಂಗಾರದ ನೆಕ್ಲೆಸ್ ತಂದು ನಮ್ಮ ಹಿತ್ತಲಾಗ ಮುಚ್ಚಿಟ್ಟಾಳಕಿ. ನನಗೆ ಯಾಕೋ ಆಕಿ ಮೇಲೆ ಅನುಮಾನ. ಶಾಂತಕ ಹೊಗಯವ, ನೀ ಅದನ್ನ ಯಾಕೆ ತಿಕ್ಕೋತಿ? ಆಕೆ ಯಾಕೆ ಇಡ್ತಾಳೆ ನಿಮ್ಮ ಹಿತ್ತಲಾಗ ಬಂದ? ಇಲ್ಲ ಗಿರ್ಜಿ, ಇದು ಅನ್ಕೊಂಡ ಸುಲಭ ಅಲ್ಲ, ಆಕಿದ ಕೆಲಸ ಅದ. ಏನು ಮಾಡಿದ್ವಾ ಮಗಳ ಹೊಟ್ಟೆ ಹುಟ್ಟಿದ ಮಗಳು ಹೆಂಗೆ ಹೇಳಿ ನಾನು ಕಳ್ಳಿ ಪಟ್ಟ ಹೆಂಗೆ ಒರೆಸ್ಲಿ ನನ್ನ ಮಗಳ ಮೈ ಮೇಲೆ? ಅದಕ್ಕೆ ನನ್ನ ಮಗಳ ಮೈ ಮೇಲೆ ಇದೇನು ಬರ್ದಂಗೆ ತೆಗಿಬೇಕಾಗಿತ್ತು ಮೊದಲಿನ ಹೊಸ ಬರೀ. ಅದಕ್ಕೆ ನಿನ್ನ ಕಡೆ ಬನ್ನಿ, ಹೆಂಗಾರ ಮಾಡಿ ಮೀನಿನ ಬಾಯಿ ಬಿಡಿಸ್ಬೇಕು. ಅದಕ್ಕೆ ನಿನ್ನ ಕಡೆ ಏನಾರ ಉಪಾಯ ಇದ್ರೆ ಹೇಳಿ. ಹೌದಾ, ಹಿಂಗಂತೀಯ? ಒಂದು ಕೆಲಸ ಮಾಡು ಶಾಂತಕ್ಕ, ನಾನು ಒಂದು ಉಪಾಯ ಹೇಳ್ತೇನೆ ನಿಂಗೆ. ಹಂಗೆ ಇಬ್ರು ಬಾಯಿ ಬಿಡ್ಸೋಣ. ಅಕಸ್ಮಾತ್ ಮೀನಿನ ತೊಗೊಂಡಿದ್ಲಪ್ಪ ಅಂತಂದ್ರೆ ಆಕಿ ಬಾಯಿಂತ್ರ ಹೊರಬರ್ತೈತೆ. ಅಕಸ್ಮಾತ್ ಆಕಿ ತೊಗೊಂಡಿಲ್ಲ ಅಂತಂದ್ರೆ ಬಿಟ್ಬಿಡೋಣ ಅಲ್ಲಿಗೆ ಅದನ್ನು. ಆತ್ ತಗೊಳಪ್ಪ. ಶಾಂತಕ, ನೀ ಏನು ತಲೆ ಕೆಡ್ಸ್ಕೋತಿ ಇದಿಷ್ಟಕ್ಕೆಲ್ಲ? ಹೋಗ್ಲಿ ಬಿಡ ಇವ, ನಡಿ. ಬಜ್ಜಿ ಮಾಡೀನಿ, ಜಿಟಿ ಜಿಟಿ ಮಳಿ ಹತ್ತೈತಿ, ಚಾ ಮಾಡೀನಿ, ನಡಿ ಚಾ ಕುಡಿ ಬಾ. ತಲೆ ಕೆಡ್ಸ್ಕೊಬೇಡ, ಟೆನ್ಷನ್ ಬಿಡು. ನಾ ಅದೇನಲ್ಲೋ ಯಾಕೆ ಟೆನ್ಷನ್ ತಗೋತೀನಿ? ನಿನ್ನ ಮಗಳ ಮೇಲೆ ಏನೂ ಬರ್ಲಂಗ ಅವ್ರ ನೆಕ್ಲೆಸ್ ಅವ್ರ ಕೈಯಾಗ ಹಚ್ಚೋಣ ಅಂತ ತಲೆ ಕೆಡ್ಸ್ಕೊಬೇಡ. ಈಗ ಹಳವಾರ ಆತ್ ನೋಡ್ಲಪ್ಪ. ನೀ ಇದ್ದಿದ್ದು ನನಗೆ ಭಾಳ ದೇರಲಿ ಗಿರ್ಜಿ. ನನ್ನ ಸ್ವಂತ ತಂಗಿರೇ ಇದ್ದಿದ್ರೆ ನನಗಿಟ್ಟ ಸಹಾಯ ಆಕಿದ್ಲ ಇಲ್ಲ ನನ್ನ ಜೀವನಕ್ಕೆ. ನೀ ಅಟ್ಟು ಸಹಾಯಕ್ಕೆ ನೋಡುವ. ಇಷ್ಟ ಗೆಳ್ತನ ಅಂದ್ರೆ ನನಗೆ ಬೇಕಾಗಿರೋದು ಇಷ್ಟ, ಮತ್ತೇನಲ್ಲ. ಅಯ್ಯೋ ಶಾಂತಕ, ನೆರಿ ಹೊರ್ಯಾರ ಅಂದ್ಮೇಲೆ ಆಗ್ತಂಗೆ ಯಾರಿಗೆ. ನಿಮ್ಮ ಕಷ್ಟಕ್ಕೆ ನಾವು, ನಮ್ಮ ಕಷ್ಟಕ್ಕೆ ನೀವು ಆಗೋದವ. ನೀ ಏನು ಶಾಂತಕ ಹಿಂಗೆ ಮಾತಾಡ್ತಿ? ಮೊದ್ಲಿಂತ್ರ ನಮಗೆ ಎಷ್ಟು ಸಹಾಯ ಮಾಡಿಲ್ಲ, ಇನ್ನು ನಿನ್ನ ಋಣದಾಗ ನಾವು ಬಾಳ್ತೇವೆ. ನಿನ್ನ ಋಣ ನನ್ನ ತಲೆ ಮೇಲೆ ಭಾಳ ಐತಿ. ನಡಿ ಚಾ ಕೊಡು ನಡಿ. ಏ ನಡಿ ಪೂಜಾ, ಅರಿವಿ ಕಳೆದ್ ನಡಿ, ಅಮ್ಮಗೂ ಹಾಕಿ ಕೊಡ್ಬಾ ನಡಿ. ಹಾಂ ಹ್ಞೂ ಬೇ ಬಾದಡು ನಡಿ ಒಳಗೆ. ಛೇ, ಎಷ್ಟು ತಾತಿನ ವೇಟ್ ಮಾಡಕತ್ತ. ಈ ಸಿದ್ಧಾರ್ಥ ಇಷ್ಟೊತ್ತಿಗೆ ಮನೆಗೆ ಬರಬೇಕಿತ್ತಲ್ಲ, ಇನ್ನೂ ಯಾಕೆ ಬರತ್ತಿಲ್ಲ? ರಮೇಶ್ನು ಮನೆಗೆ ಬಂದಿಲ್ಲ. ಆ ಕಡೆ ಸಿದ್ಧಾರ್ಥನ ಸೆಕ್ರೆಟರಿ ಫೋನ್ ಮಾಡಿ ಕೇಳೇನ, ಆಕಿ ಸರ್ ಅವಾಗಲೇ ಹೋದ್ರಂತ ಹೇಳಿದ್ಲ. ನೀವು ಇನ್ನೂ ಮಟ್ಟ ಮನೆಗೆ ಬಂದಿಲ್ಲ. ಫೈಲ್ ಏನಾದರೂ ಓದ್ಬಿಟ್ನಾ? ಫೈಲ್ ಒಳಗೆ ಏನಾತಂತ ನಿಮ್ಗೆ ಗೊತ್ತಾತಾ? ಅಯ್ಯೋ ದೇವ್ರೇ, ಛೇ. ಒಂದೊಂದು ಸಲ ಅನಿಸ್ಕೊಂಡ್ರೆ ನನ್ನ ಗಂಡಿಗೆ ಯಾಕೆ ಕೆಲಸ ವಹಿಸಿದ್ದು ಅನಿಸ್ತದೆ. ಏನೂ ಅರ್ಥ ಆಗುತ್ತಿಲ್ಲ.
ಓ, ಇವರ ಬಂದ್ರಲ್ಲ.
ಚಿ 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 ಚಿ, ಏನು ಮಳೆ ಓ ಮಾರಾಯ ಇದು. ಲಘುನ ಸ್ಕೂಟ್ರ್ ಒಳಗೆ ತೊಗೊಂಡು ಹೋದ್ನಪ್ಪ ನಾ. ಬೈಕ್ ತೊಗೊಂಡು ಹೋಗೋ ಬದ್ಲಿ ಕಾರ್ ತೊಗೊಂಡು ಹೋಗೋದಿತ್ತು. ಮಳೆ ಮಾರಿನ ದಿನ ನಾನು ಕಾರ್ ತೊಗೊಂಡು ಹೋದ್ರೆ ಚಲೋ ಬೇಷಿತ್ತು. ಚಿ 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 ಚಿ, ಲಘುನ ಒಳಗೆ ಹೋಗೋಣಪ್ಪ, ನಡಿ ನಡಿ.
ರೀ ರೀ ಬರೀಲೇ.
ಯಾರು?
ಅಯ್ಯೋ, ಇಲ್ಲದನ್ ಬರೀಲೆ.
ಚಿ ಚಿ ಚಿ, ಏ ಇದು ನಿಂಗೆ ತಲೆಗಿಲಿ ಕೆಟ್ಟತ್ನ? ಇಂಥ ಮಳೆಯಾಗ ಈ ಬಾಗಲ್ದಾಗ ಯಾಕೆ ನಿಂತಿ ತೋಸ್ಕೊಂತ? ನಡಿ ನಡಿ, ಒಳಗೆ ಹೋಗೋ ನಡಿ ಬೆಚ್ಚಗ.
ಅಯ್ಯೋ, ಮಳಿ ವಿಷ ಆಮೇಲೆ ಇರಲಿ, ಫೈಲ್ ಎಲ್ಲೈತಿ?
ಫೈಲ? ಯಾವ ಫೈಲ?
ಅಯ್ಯೋ, ನನ್ನ ಮುಂಡ ಮೋಸ್ತ. ಬೆಳಗ್ಗೆ ನಿಮ್ಮ ಕಡೆ ಸಿಗ್ನೇ ಸಿದ್ಧಾರ್ಥ ಕಡೆ ಸಿಗ್ನೇಚರ್ ಹಾಕ್ಸ್ಕೊಂಡ್ ಬಾ ಅಂತ ಕೊಟ್ಟನ ಆ ಫೈಲು.
ಅದನ್ನ ಅಣ್ಣ ಕೈ ಕೊಟ್ಟಿನಲ್ಲಿ ಸಿಗ್ನೇಚರ್ ಹಾಕ್ಸ್ಕೊಂಬ ಅಂತ ಹಾಕಂತ ಹೇಳಿ.
ಏನ ಅಣ್ಣ ಕೈ ಕೊಟ್ರ? ಅಯ್ಯೋ, ಅವನ ಕೈಯಕ್ಕೆ ಯಾಕೆ ಕೊಡಕ್ಕೆ ಹೋದ್ರಿ? ಸಿಗ್ನೇಚರ್ ಮಾಡಿಸ್ಕೊಂಡು ತೊಗೊಂಡು ಬರ್ರಿ ಅಂತ ಹೇಳೇನ. ಅಷ್ಟು ಅಲ್ದ ಇವತ್ತು ಸಹನಾ ಫೈಲ್ ಕೊಡ್ತಾಳ, ಇವತ್ತು ಮಂಡೇ ಬೇರೆ, ಎಲ್ಲ ಸಿಗ್ನೇಚರ್ ಮಾಡ್ತಿರ್ತಾನವ, ಕೊಟೇಶನ್ ಫೈಲು, ಡಿಕ್ಲರೇಷನ್ ಫೈಲು, ಅದ್ರ ಜೊತೆಗಿಟ್ಟ ಇದನ್ನು ಸಿಗ್ನೇಚರ್ ಮಾಡಿಸ್ಕೊಂಡು ಬರ್ರಿ ಅಂತಂದೆನ. ಅದನ್ನ ಕೊಟ್ಟು ಬಂದ್ರ?
ನೀ ಏನು ಹೇಳ್ತಿ ಪಲ್ಲವಿ? ಅಣ್ಣನ ಹೇಳ್ದಂಗೆ ಕೇಳ್ತಾನ. ನಾ ಹೇಳಿ ನಂಗೆ ಸಿಗ್ನೇಚರ್ ಮಾಡಿ ಕೊಡೋಣ ಅಂತಂದ್ರೆ ಅವ ಕೊಡಲಿಲ್ಲ. ಇಲ್ಲ, ಇಲ್ಲಿ ಭಾಳ ಫೈಲ್ ಅದಾವ, ಇಟ್ಟು ಹೋಗೋದ್ರ ಜೊತೆ ಸಿಗ್ನೇಚರ್ ಮಾಡಿರ್ತೀನಿ ಅಂತ ಹೇಳಿದಾನ. ನಾ ಏನು ಮಾಡಲಿ ಹೇಳು?
ಮತ್ತೆ ಮತ್ತೆ ಅಲ್ಲಿ ಇತ್ತು ಸಿಗ್ ಫೈಲ್ತು ಸಿಗ್ನೇಚರ್ ಆದ್ಮೇಲೆ ಬರಬೇಕಿತ್ತು ಮನೆಗೆ ತೊಗೊಂಡು. ನೀವು ಇಷ್ಟು ಯಾಕೆ ಬಂದ್ರಿ?
ಯಾಕೆ ಬಂದ್ರಿ ಅಂದ್ರೆ ಏನು ಮಾಡಲಿ, ಅಣ್ಣ ಇಲ್ಲ, ಎಲ್ಲ ಹೊರಗೆ ಹೋಗಾನ.
ಅಯ್ಯೋ ದೇವ್ರೇ, ಹೊರಗೆ ಹೋದ್ರ ಫೈಲ್ ತೊಗೊಂಡು ಬರ್ಬೇಕಲ್ರಿ ನೀವು, ಅಲ್ಲಿ ಯಾಕೆ ಬಿಟ್ಟು ಬಂದ್ರಿ ಅದನ್ನ?
ಪಲ್ಲವಿ, ಎಲ್ಲ ನೀನೇ ಹೇಳ್ತಿ. ಸಿಗ್ನೇಚರ್ ಮಾಡಿಸ್ಕೊಂಡು ಬಾ ಅಂತೂ ನೀನು ಹೇಳ್ತಿ, ಫೈಲ್ ಹಂಗೆ ತೊಗೊಂಡು ಬಾ ಅಂತೂ ನೀನು ಹೇಳ್ತಿ. ಅಲ್ಲ, ಹಂಗೆ ಯಾಕೆ ತರ್ಬೇಕು? ಅಣ್ಣ ಅಲ್ಲೇ ಇಸ್ಕೊಂಡ ಎಲ್ಲ ಜೊತೆ ಫೈಲ್ ಸೈನ್ ಸಿಗ್ನೇಚರ್ ಮಾಡ್ತಾನಲ್ಲ, ನಾಳೆ ತೊಗೊಂಡು ಬಂದ್ರೆ ಆತ್ ಬಿಡು.
ಅಯ್ಯೋ ದೇವ್ರೇ, ಎಂಥವ್ನು ಹೋಗಿ ಮದುವೆ ಆದ್ನಪ್ಪ, ತಲೆ ತಲೆ ಬಡ್ಕೋಬೇಕು ಅಲ್ರಿ. ಅದನ್ನ ಯಾರ ಓದಿದ್ರ ಆ ಫೈಲ್ ಒಳಗೆ ಏನೈತೆ ಅಂತ ಹೇಳಿ ಆ ಸಹನಾರೇ ಅವನ ಸೆಕ್ರೆಟರಿ ಓದಿರಿ ಏನು ಮಾಡ್ತೀರಿ?
ಅಯ್ಯೋ ಹೌದಲ್ಲ.
ಹ್ಞೂ ಅಯ್ಯೋ ಹೌದಲ್ಲ. ಮೊಳಗೆ ಯಾಕೆ ನೀನು ತೋಯ್ಸ್ಕೊಳತ್ನಂದ್ರೆ ನಿಮ್ಮ ಸಂಬಂಧ ಫೋನ್ ಹಚ್ಚಾಕತ್ತೀನಿ, ಫೋನ್ ಎಬ್ಸಾತಿಲ್ಲ ನೀವು.
ಅಯ್ಯೋ, ಇಂಥ ಮಳಿ ಒಳಗೆ ಬೈಕ್ ತೊಗೊಂಡು ಹೋಗಿನಿ, ಫೋನ್ ಒಳಗೆ ಇಟ್ಕೊಂಡಿನೋ ಮಾರಾಯ, ಅದಕ್ಕೆ ಎಬ್ಬಿಸ್ಲಿಲ್ಲ. ಈಗ ಏನು ಮಾಡಲಿ ಪಲ್ಲವಿ, ನಾನು ಫೈಲ್ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿನಲ್ಲ.
ಏನು ಮಾಡ್ತೀರಿ? ಮೊದಲು ಆ ಫೈಲ್ ತೊಗೊಂಡು ಬರ್ರಿ. ಅವ್ ಸಿಗ್ನೇಚರ್ ಮಾಡಲಿಲ್ಲ ಅಂದ್ರೆ ನಡಿತೈತಿ. ಆ ಫೈಲ್ ಅವ್ನು ಓದಬಾರ್ದ್ರಿ, ಓದಿದ್ರೆ ನಮ್ಗೆ ಈ ಮನೆಯೊಳಗೆ ಉಳಿಗಾಲನೇ ಇಲ್ಲ.
ಆ ಹಿಂಗಂತೀಯಾ? ಮೊದಲ ಕೆಲಸ ಮಾಡ್ತೀನಿ, ಫೋನ್ ಹಚ್ಚಬೇಕಿತ್ತು ನೀ ಯಾಕೆ?
ಫೋನ್ ಹಚ್ಚಬೇಕಿತ್ತಂದ್ರೆ ನೀವು ಎಬ್ಬಿಸ್ಬೇಕಿತ್ತು ಫೋನ್.
ಸರಿ ಸರಿ, ಆಗಿದ್ದೇನೋ ಆಯ್ಕೋತು, ಲಘುನ ಫೈಲ್ ತೊಗೊಂಬರ್ತೀನಿ. ಮಳಿ ಹತ್ತತಿ, ಬೈಕ್ ಒಯ್ಯಂಗಿಲ್ಲ, ಕಾರ್ ಒಯ್ತೀನಿ ತಗೋ.
ಹ್ಞೂ ಏನೋ ಒಂದು ಮಾಡ್ರಿ, ಲಘುನ ಹೋಗ್ರಿ ಇಲ್ಲಿಂದ.
ಹ್ಞೂ ಹ್ಞೂ ಸರಿ.
ಅಯ್ಯೋ ಭಗವಂತ, ನೀನೇ ಕಾಪಾಡ್ಬೇಕಪ್ಪ. ಇವತ್ತೇನೋ ಒಂದು ಆಗ್ತೈತಿ. ಈ ನನ್ನ ಪೆದ್ದ ಗಂಡ ಒಂದು ಕೆಲಸ ಮಾಡ್ತಾರೆ, ಒಂಬತ್ತು ಕೆಲಸ ಮಾಡ್ತಾನೆ.
ಓ, ಫೋನ್ ಬಂತು. ಹಲೋ.
ಹಲೋ ಶಶಿ ಮೇಡಮ್ ಅವರು, ಏನು ಮಾಡತ್ತೀರಿ?
ಓಹೋ, ನಿಮಗೆ ನಾವು ಯಾರಂತ ಗೊತ್ತೈತೇನಾ?
ಅಯ್ಯೋ ಡಾರ್ಲಿಂಗ್, ಹಿಂಗಂದ್ರೆ ಹೆಂಗೆ? ಉಫ್, ಕೆಲಸ ಭಾಳಿತ್ತು. ಎಂಗೇಜ್ಮೆಂಟ್ ಸಂಬಂಧ ಕಂಪ್ನಿಗೆ ಹೋಗಿದ್ದೇ ಇಲ್ಲಲ್ಲ, ಹೀಗಾಗಿ ಪೆಂಡಿಂಗ್ ವರ್ಕ್ ಭಾಳಿತ್ತು. ಹೀಗಾಗಿ ನಿನ್ನ ಕಡೆ ಗಮನ ಕೊಡೋಕ್ಕಾಗಿದ್ದಿಲ್ಲ. ಅದಕ್ಕೆ ಈಗ ನೆನಪಾದಿ ಫೋನ್ ಹಚ್ಚಿದೆ. ಏನು ಮಾಡತ್ತಿದ್ದೆ?
ನಿಮ್ಮ ನೆನಪೊಳಗೆ ಕುಂತಿದ್ದೆ, ನೀನು ನೆನ್ಸ್ಕೊಂತ ಕುಂತಿದ್ದೆ. ನೂರು ವರ್ಷ ಆಯುಸ್ ನೋಡ್ರಿ ನಿಮಗೆ, ನೀವೇ ಫೋನ್ ಮಾಡಿದೆ.
ಓಹೋ, ಮತ್ತೆ ಏನು ಮಾಡತ್ತಿದ್ದೆ?
ಹೇಳ್ಬೇಕಪ್ಪ ನೀವು.
ಈ ಮಸ್ತ್ ವೆದರ್ ಐತಿ, ಮಳಿ ಜಿಟಿ ಜಿಟಿ ಮಳಿ. ನಾವು ಎಂಗೇಜ್ಮೆಂಟ್ ಆಗೋ ಬದ್ಲಿ ಮದ್ವಿನೇ ಆಗ್ಬಿಡ್ಬೇಕಿತ್ತಲ್ಲ.
ಓಹೋ, ಅದೇ ಆಗಿದ್ರೆ?
ಮದುವೆ ಆಗಿದ್ರೇನು ಆರಾಮ್ ಕ್ಲೈಮೇಟ್ ನೋಡಿ, ಜಿಟಿ ಜಿಟಿ ಮಳಿ, ಆಹಾ ಆರಾಮ್ ರೊಮ್ಯಾಂಟಿಕ್ ಆಗಿರ್ಬೋದಿತ್ತ.
ನಿಮ್ಮ ಅಜ್ಜಿ ಬರೀ ಇಂಥದ್ದೇ ನಿಮ್ದು. ಅದು ಹೋಗಲಿ, ಮುಂಚೆ ನಾವು ಲವ್ ಮಾಡ್ಬೇಕಿದ್ರೆ ಎಷ್ಟು ಅಡ್ಡಾಡಿಸ್ತಿದ್ರಿ, ಹೊರಗೆ ತಿರ್ಗಾಡಿಸ್ತಿದ್ರಿ, ಫೋನ್ ಮಾಡ್ತಿದ್ರಿ. ಈಗ ಎಂಗೇಜ್ಮೆಂಟ್ ಆಗೈತೆ ಅಂತ ಹೇಳಿ ನನ್ನ ಕಡೆ ಲಕ್ಷ್ಯ ಇಲ್ಲ ನಿಮ್ಗೆ. ನಾನು ಅಡ್ಡಾಡ್ಸಂಗೂ ಇಲ್ಲ, ಹೊರಗೆ ಅಡ್ಡಾಡಕ್ಕೆ ಕರೆದೂ ಇಲ್ಲ.
ಹೇ ಶಶಿ, ಮೊದ್ಲು ನೀ ಕಾಲೇಜಿಗೆ ಬರ್ತಿದ್ದಿ, ಹಿಂಗಾಗಿ ನೀ ಹೊರಗೆ ಬಂದಾಗೆಲ್ಲ ಅಡ್ಡಾಡಕ್ಕೆ ಹೋಗ್ತಿದ್ವಿ. ಕಾಲೇಜ್ ಮುಗ್ದೈತಿ, ನೀನು ಮನ್ಯಾಗದಿ, ಹಿಂಗಾಗಿ ಕರ್ದಿಲ್ಲ. ನಾನು ನಿಂಗೆ ಎದಕ್ಕೆ ಫೋನ್ ಮಾಡಿದ್ದಂದ್ರೆ ಅದಕ್ಕೆ ಫೋನ್ ಮಾಡಿದ್ದು. ವೆದರು ಮಸ್ತ್ ಐತಿ, ಮಳೆ ಬರತೈತಿ, ಯಾವ್ದಾರ ಫಾಲ್ಸ್ಗೆ ಹೋಗಿ ಬರೋಣ.
ಫಾಲ್ಸ್ಗಾ? ನಾ ಓಕೆ. ಮನೆ ಒಳಗೆ ಏನಂತಾರನಪ್ಪ, ಮಳೆ ಹತ್ತೈತಿ, ಫಾಲ್ಸ್ ಅಂದ್ರೆ ಏನು ಮಾಡ್ತಾರನೋ.
ಏನು ಮಾಡ್ತಾರೆ? ನಿಮ್ಮ ಅಣ್ಣನೂ ಕರ್ಕೊಂಡು ಬಾ.
ಅಣ್ಣನ? ಅಯ್ಯೋ, ಅವ್ನು ಕೆಲಸ ಕೆಲಸ ಅಂತ ಅಂದ್ಬಿಟ್ರಿ, ಅವ ಯಾವಾಗ ಬರ್ಬೇಕು?
ಒಂದು ಕೆಲಸ ಮಾಡೋಣ ಶಶಿ, ನಮ್ಮ ಪೂಜಾನ, ನಮ್ಮ ತಂಗಿನ, ನಮ್ಮ ಗಿರ್ಜಾ ಆಂಟಿ ಮಗಳನ್ನೂ ಕರಿತೀನಿ, ಇವನ್ನೂ ಕರಿ, ನಿಮ್ಮ ಅಣ್ಣನೂ ಕರಿ, ನಿಮ್ಮ ಎಲ್ಲ ಅಣ್ಣನೂ ಕರಿ. ನಾನು, ನಮ್ಮ ತಂಗಿ, ನಮ್ಮ ಸಿಂಚನ ಇಷ್ಟರು ಕೂಡಿ ಒಂದು ಫ್ಯಾಮಿಲಿ ಟ್ರಿಪ್ ಥರ ಆಕೈತೆ. ನಾವು ಹುಡುಗರು ಹುಡುಗರು ಹೋಗಿ ಬಂದ್ಬಿಡೋಣ.
ವಾವ್, ಮಸ್ತ್ ಐಡಿಯಾ ಅಲ್ಲ. ನನಗನಿಸ್ತೈತಿ ಆ ಪೂಜಾ ಬಂದ್ರೆ ನಮ್ಮ ಅಣ್ಣ ಬರಬಹುದು ಮೇ ಬಿ.
ಹೌದಾ? ಅದಂಗೆ ಹೇಳ್ತಿ?
ಅದೇನೋ ಗೊತ್ತಿಲ್ಲ, ನಮ್ಮ ಅಣ್ಣಗ ಅಷ್ಟೆಲ್ಲ ಹುಡುಗಿಯರ್ ಕಂಡ್ರೆಲ್ಲ ಆಗಂಗಿಲ್ಲ. ಅವ ಅಷ್ಟು ಕ್ಲೋಸಾಗಿ ಯಾರ ಜೊತೆ ಮಾತಾಡಿದ್ನ ಇದುವರೆಗೂ ನೋಡೇ ಇಲ್ರಿ. ಆದ್ರೆ ನಿಮ್ಮ ತಂಗಿ ಜೊತೆ ಭಾಳ ಕ್ಲೋಸಾಗಿ ಮಾತಾಡ್ತಾನ ನಾವು ಇತ್ತೀಚೆಗೆ. ಇವತ್ತು ಬಿಡಾಕ ಅವ್ರು ನಿಮ್ಮ ಮನೆಗೆ ಸ್ವಲ್ಪ ಹೋಗಿ ಬಂದ ಅವ್ರನ್ನೆಲ್ಲ ಬಿಡಾಕ. ಸೊ ಸಮಥಿಂಗ್ ಸಮಥಿಂಗ್ ಅವ್ರ ಮಧ್ಯೆ, ಇಬ್ಬರ ಮಧ್ಯೆ ಏನೋ ನಡೀತಾ ಐತಿ. ಯಾಕೆ ಅದು ಮುಂದುವರೆದ್ರೂ ಬರಿಬಾರ್ದು? ನೋಡೋಣ, ನಮ್ಮನ್ನ ಒಂದು ಮಾತು ಹೇಳ್ತೇನೆ, ಫಾಲ್ಸಿಗೆ ಹೋಗೋಣ, ಪೂಜಾನೂ ಬರತ್ತಾಳ ಅಂತೇಳಿ. ಅವ ಬಂದ್ರೆ ನಾ ಅನ್ಕೊಂಡಿದ್ದ ಅನುಮಾನ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಅಂದಂಗೆ.
ಆದ್ರೆ ಆಗಲಿ ಬಿಡ, ನಮ್ಮ ಪೂಜಾಗರ ಏನು ಕಮ್ಮಿ ಆಗೈತಿ, ನಿಮ್ಮ ಅಣ್ಣಗರ ಏನು ಕಮ್ಮಿ ಆಗೈತಿ? ಇಡು ಜೋಡು ಒಳ್ಳೇದು. ಕೂ ನಾವು ಇವ್ರಿಬ್ಬರನ್ನು ಕೂಡಿಸಿದ ಭಾಗ್ಯ ದೇವ್ರು ನಮ್ಗೆ ಕೊಡ್ತಾನೆ, ಇನ್ನು ನಮ್ಮ ಪುಣ್ಯನೇ ಹೆಚ್ಚಾಕೈತಂತ.
ಅದು ಮಾತ್ರ ನಿಜ. ಆ, ಸರಿ ರೀ, ನಾನು ನಮ್ಮ ಮನ್ಯಾಗ ಫೋನ್ ಮಾಡಿ ನೋಡ್ತೇನೆ. ಅಣ್ಣ ಬರೋ ಟೈಮ್ ಆಗೈತೆ, ಅವ್ನ ಜೊತೆ ಮಾತಾಡ್ತೇನೆ. ಹ್ಞೂ ಅಂದ್ರೆ ಮುಂದಿನ ಪ್ಲಾನ್ ಫಿಕ್ಸ್ ಮಾಡೋಣ. ಅಣ್ಣ ಇದ್ರೆ ಅವನ ಏನು ಅನ್ನಂಗಿಲ್ಲ, ಮಳೆಯಾಗ ಹೋಗಕ್ಕೆ, ಫಾಲ್ಸ್ ಕಡೆ ಹೋಗಕ್ಕೆ ಏನೂ ಅನ್ನಂಗಿಲ್ಲ. ಅಣ್ಣ ಇದ್ರೆ ಸೇಫ್ಟಿ ಇರ್ತದೆ ಅಂತ ಹೇಳಿ. ಹಾಂ, ಅಣ್ಣನ ಒಪ್ಪಿಸ್ತೇನಂತ.
ಸರಿ, ಅಷ್ಟು ಮಾಡಂಗಿರ. ನನಗೂ ಒಂಚೂರು ಅರ್ಜೆಂಟ್ ಮೀಟಿಂಗ್ ಐತಿ, ಮೀಟಿಂಗ್ ಮುಗಿಸ್ಕೊಂಬಂದು ನಾನು ನಿಂಗೆ ಈವ್ನಿಂಗ್ ಕಾಲ್ ಮಾಡ್ತೇನೆ.
ಆ, ಸರಿ, ಬಾಯ್.
ಅಷ್ಟೇನಾ?
ಮತ್ತೇನು?
ಏನಾದರೂ ಹೇಳ್ಬೇಕು, ಬರೀ ಬಾಯ್ ಅವನವನ.
ಸರಿ, ಬಾಯ್, ಲವ್ you.
ಹ್ಞೂ, ಹಿಂಗೆ ಹೇಳ್ಬೇಕಟ್ಟ. Bye, love you too.